ಇನ್ ಮುಂದೆ ಶಾಲೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ಸೀಟು, ರಾಜ್ಯ ಸರ್ಕಾರದಿಂದ ಮಹತ್ವದ ಸುತ್ತೋಲೆ. ಖಾಸಗಿ ಶಾಲೆಗಳಲ್ಲಿ ನಡೆಸ್ತಕ್ಕಂತ ಎಂಟ್ರೆನ್ಸ್ ಟೆಸ್ಟ್ ನಿಷೇಧ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಗಾಗಿ ತಂದಿದ್ದೀನಿ. ರಾಜ್ಯದಲ್ಲಿ ಈ ಒಂದು ಒಳ ಮೀಸಲಾತಿ ಸಂಚಲನ ತುಂಬಾ ಸದ್ದು ಮಾಡ್ತಾ ಇರತಕ್ಕಂತ ಸಂದರ್ಭದಲ್ಲೇ ಏನು ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ಇದೆಯೋ ಈ ಶಾಲೆಗಳಲ್ಲಿ ಅಡ್ಮಿಷನ್ ಮಾಡುವಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ಸೀಟ್ ಅನ್ನ ರಿಸರ್ವ್ ಮಾಡಬೇಕು ಅಂತ ಹೇಳಿದೆ. ರಾಜ್ಯ ಸರ್ಕಾರ ಇಂತಹ ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡು ಸುತ್ತೋಲೆಯನ್ನ ಹೊರಡಿಸಿದೆ. ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಿಮ್ಗಾಗಿ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನು ಮಾಡ್ತಕ್ಕಂತ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ವಿಡಿಯೋ ಮುಂದುವರ್ಸೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ರಾಜ್ಯದಲ್ಲಿ ಅನುದಾನಿತ ಶಾಲೆಗಳು ಮತ್ತು ಅನುದಾನ ರಹಿತ ಖಾಸಗಿ ಶಾಲೆಗಳು ಏನಿದಾವೋ ಈ ಎಲ್ಲ ಶಾಲೆಗಳ ಬಗ್ಗೆ ಒಂದು ವಿಚಾರವನ್ನ karnataka ಸರ್ಕಾರ ಮುಂದೆ ತಂದಿದೆ. ಈ ಎಲ್ಲ ಶಾಲೆಗಳಲ್ಲಿ ಏನು ಅಡ್ಮಿಷನ್ ನಡೆಯುತ್ತೋ ಈ ಅಡ್ಮಿಷನ್ ನಡೆಯುವಂತ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ಅಂತ ಹೇಳಿದೆ. ಹಾಗಾದ್ರೆ ಏನು ರಾಜ್ಯದಲ್ಲಿ ರಾಜ್ಯದ ಪಠ್ಯಕ್ರಮ ಇದೆಯೋ, ಅಂದ್ರೆ ಸ್ಟೇಟ್ ಸಿಲೆಬಸ್ ಅಂತೀವಲ್ಲ, ಈ ಸಿಲೆಬಸ್ ಜೊತೆಗೆ ಸಿ ಬಿ ಎಸ್ ಸಿ ಇರ್ತಕ್ಕಂತ ಶಾಲೆಗಳು, ಇನ್ನು ಜೊತೆಗೆ I C S C ಇರ್ತಕ್ಕಂತ ಶಾಲೆಗಳು, ಈ ಎಲ್ಲ ಶಾಲೆಗಳಲ್ಲೂ ಕೂಡ, ಅದರಲ್ಲೂ ಕೂಡ ಅನುದಾನಿತ ಮತ್ತು ಅನುದಾನ ರಹಿತ ಖಾಸಗಿ ಶಾಲೆಗಳಲ್ಲಿ ಮುಖ್ಯವಾಗಿ ಹೇಳ್ತಾ ಇದ್ದಾರೆ, ಈ ಎಲ್ಲ ಶಾಲೆಗಳಲ್ಲೂ ಕೂಡ ಎಲ್ ಕೆ ಜಿ ಇಂದ ಹತ್ತನೇ ತರಗತಿವರೆಗೆ ಅಡ್ಮಿಷನ್ ಮಾಡ್ತಾರೋ, ಅಡ್ಮಿಷನ್ ಮಾಡುವ ಸಂದರ್ಭದಲ್ಲಿ ಫಿಫ್ಟಿ ಪರ್ಸೆಂಟ್ ಅನ್ನ ಹೆಣ್ಣು ಮಕ್ಕಳಿಗೆ ರಿಸರ್ವ್ ಮಾಡಿ ಇಡಬೇಕು ಸೀಟುಗಳನ್ನ ಅಂತ. ಒಂದು ವೇಳೆ ಆ ಸೀಟುಗಳು ಫಿಲ್ ಆಗ್ಲಿಲ್ಲ ಅಂತ ಹೇಳಿದ್ರೆ ನಂತರದಲ್ಲಿ ಅವುಗಳನ್ನ ಹುಡುಗರಿಗೆ ಕೊಡ್ಬೋದು, ಅದು ಅವಕಾಶ ಇದೆ. ಆದ್ರೆ ಮೂಲಭೂತವಾಗಿ ಹೆಣ್ಣು ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವ್ ಮಾಡ್ಲೇಬೇಕು ಕಡ್ಡಾಯವಾಗಿ. ನೀವು ತುಂಬುವಾಗ ಈ ರೀತಿಯಲ್ಲೇ ತುಂಬಬೇಕು, ಮತ್ತೆ ನೀವು ಬಂದ್ ಬಂದವ್ರನ್ನೆಲ್ಲ ತುಂಬಿಕೊಳ್ಳೋ ಹಾಗಿಲ್ಲ. ಈ ಮಾನದಂಡವನ್ನ ಹಾಕಿದೆ. ಏನು ನೀವು ಈ ಅಡ್ಮಿಷನ್ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಅದ್ರ ವೇಳಾಪಟ್ಟಿ ಇರುತ್ತೆ, ಮತ್ತೆ ಶುಲ್ಕಗಳಿರ್ತವೆ, ಅವುಗಳೆಲ್ಲವನ್ನ ನೀವು ನೋಟಿಸ್ ಬೋರ್ಡ್ ಅಲ್ಲಿ ಪ್ರಕಟಿಸಬೇಕು, ಇದು ಕಡ್ಡಾಯವಾಗಿ ನೀವು ಮಾಡ್ಬೇಕು ಅಂತಾನು ಕೂಡ ಸುತ್ತೋಲೆಯಲ್ಲಿ ಹೇಳಲಾಗಿದೆ. ಇನ್ನು ರಾಜ್ಯದಲ್ಲಿ ಇಪ್ಪತ್ತ್ ಮೂರ್ ಸಾವಿರದ ಇನ್ನೂರ ಆರು ರಾಜ್ಯ ಪಠ್ಯಕ್ರಮದ ಖಾಸಗಿ ಶಾಲೆಗಳಿದಾವೆ. ಸಾವಿರದ ನಾನೂರ ಎಪ್ಪತ್ತಾರು ಸಿ ಬಿ ಎಸ್ ಸಿ ಸ್ಕೂಲ್ಗಳಿದೆ, ನಾನೂರ ನಲವತ್ತೆಂಟು I C S C ಸ್ಕೂಲ್ಗಳಿದೆ, ನೂರ ಹನ್ನೆರಡು ಕೇಂದ್ರೀಯ ವಿದ್ಯಾಲಯಗಳಿದೆ. ಅವ್ರು ಹೇಳ್ತಾರೆ ರಾಜ್ಯ ಪಠ್ಯಕ್ರಮ, ಕೇಂದ್ರದ ಪಠ್ಯಕ್ರಮ ನೀವ್ ಯಾವ್ದಾರ ಅನುಸರಿಸ್ತಾ ಇರಿ, ಆದ್ರೆ ಈ ಸೀಟ್ ರಿಸರ್ವ್ ಮಾಡ್ತಕ್ಕಂಥದ್ದು ಕಡ್ಡಾಯ.
ನೀವು ಯಾವುದೇ ರೀತಿಯಲ್ಲಿ ಇದನ್ನ ಮೀರುವಂತಿಲ್ಲ ಎಂಬುದಾಗಿ ಹೇಳ್ತಾರೆ. ಜೊತೆಗೆ ಹೇಳ್ತಾರೆ, ಈ ಒಂದು ಜಾತಿ ಮೀಸಲಾತಿ ಏನಿದೆಯೋ ಇದನ್ನು ಕೂಡ ನೀವು ಶಾಲೆಗಳಲ್ಲಿ ಅನುಸರಿಸಬೇಕು. ಅಂದ್ರೆ ರೋಸ್ಟರ್ ಪದ್ಧತಿ ಏನಿದೆಯೋ ಈ ರೋಸ್ಟರ್ ಪದ್ಧತಿಯನ್ನ ಶಾಲೆಗಳಲ್ಲಿ ನೀವು ಸೀಟ್ ಕೊಡುವಾಗ ಅನುಸರಿಸಬೇಕು, ಇದನ್ನು ಕೂಡ ನೀವು ಕಡ್ಡಾಯವಾಗಿ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಇದು ನೋಡ್ಕೊಳ್ತಕ್ಕಂಥದ್ದು, ಇದು ಆಗ್ತಾ ಇದೆಯಾ ಇಲ್ವಾ ಅಂತಕ್ಕಂಥ ಒಂದು ಮಾಹಿತಿಯನ್ನ ಕಲೆ ಹಾಕ್ತಕ್ಕಂಥದ್ದು ಡಿ ಡಿ ಪಿ ಐಗಳದ್ದು ಮತ್ತು ಬಿಇಒಗಳ ಕೆಲಸ ಎಂಬುದಾಗಿ ಕೂಡ ಹೇಳ್ತಾರೆ. ಅವರೇ ಇವೆಲ್ಲವುಗಳನ್ನ ಅನುಷ್ಠಾನ ತರೋದಕ್ಕೆ ಹೊಣೆಯಾಗಿರ್ತಾರೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. ಇನ್ನು ಸರ್ಕಾರಿ ಶಾಲೆಗಳಲ್ಲಿ ಇದು ಅಪ್ಲೈ ಆಗೋದಿಲ್ವಾ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳು ಮೊದಲಿನಿಂದಲೂ ಕೂಡ ಇದನ್ನ ಪಾಲಿಸ್ತಾ ಬಂದಿವೆ. ಇದು ರಾಜ್ಯ ಶಿಕ್ಷಣ ಕಾಯ್ದೆ ಮತ್ತು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆ ಏನಿದೆಯೋ ಇದರ ಹಿನ್ನೆಲೆಯಲ್ಲಿ ಅದು ಪಾಲಿಸಲೇಬೇಕು. ಅದ್ರ ಜೊತೆಗೆ ಏನು ಖಾಸಗಿ ಸಂಸ್ಥೆಗಳಲ್ಲಿ ಇದನ್ನ ಅನುಸರಿಸ್ತಾ ಇರ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಈಗ ಒಂದು ಖಡಕ್ ಸುತ್ತೋಲೆಯನ್ನ ಹೊರಡಿಸಿ ಕಡ್ಡಾಯವಾಗಿ ನೀವು ಪಾಲಿಸಬೇಕು ಅಂತ ಹೇಳ್ತಿದೆ. ಬಹುತೇಕವಾಗಿ ಖಾಸಗಿ ಶಾಲೆಗಳು ನಿಮಗೆ ಗೊತ್ತಿದ್ದ ಹಾಗೆ ಯಾರಿಗೆ ಸೀಟುಗಳು ಬೇಕೋ ಅವ್ರಿಗೆ ಕೊಟ್ಕೊಳ್ಳೋದು ಒಂದು ರೂಢಿಯಾಗಿತ್ತು. ಜೊತೆಗೆ ಫೀಸ್ ಅಂತೂ ನೀವು ಕೇಳೋದೇ ಇಲ್ಲ. ಒಂದು ಲಕ್ಷ ಒಂದೂವರೆ ಲಕ್ಷ ಇರ್ತಕ್ಕಂತ ಶಾಲೆಗಳನ್ನು ಕೂಡ ನೀವು ನೋಡ್ಬೋದು, ನಿಮ್ಗೆ ಆ ವಿಚಾರಗಳೆಲ್ಲ ಗೊತ್ತಿರುತ್ತೆ. ಈ ದಿಸೆಯಿಂದಾಗಿ ಈಗ ಕಡ್ಡಾಯ ಮಾಡಿದ್ದಾರೆ. ಇನ್ನು ಜೊತೆಗೆ ಈ ಒಂದು ಸಿಇಟಿ ನಡೆಸ್ತಾರೆ ಅಂತ ಹೇಳಿದ್ರೆ ಎಂಟ್ರೆನ್ಸ್ ಟೆಸ್ಟ್ ಅನ್ ಮಾಡ್ತಾರೆ, ಮತ್ತೆ ಇಂಟರ್ವ್ಯೂ ಮಾಡ್ತಾರೆ. ಶಾಲೆಗಳಲ್ಲೇ ಇಂಟರ್ವ್ಯೂ, ಏನು ಎಲ್ ಕೆ ಜಿ ಸ್ಕೂಲ್ಗೆ ಮಗು ಹೋಗ್ಬೇಕು ಅಂತ ಹೇಳಿದ್ರೆ ಇಂಟರ್ವ್ಯೂ ಮಾಡ್ತಾರೆ, ಟೆಸ್ಟ್ ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ. ಮಗು ಬೌದ್ಧಿಕವಾಗಿ ಆ ಲೆವೆಲ್ಗೆ ಬೆಳೆದಿರೋದಿಲ್ಲ, ಅಂತಹ ಸಂದರ್ಭದಲ್ಲಿ ಇಂಟರ್ವ್ಯೂ ಮಾಡೋದು. ಇನ್ನು ತಂದೆ ತಾಯಿಗಳಿಗೆ ಇಂಟರ್ವ್ಯೂ ಮಾಡ್ತಕ್ಕಂಥದ್ದು, ಟೆಸ್ಟ್ ಮಾಡ್ತಕ್ಕಂಥದ್ದು ಇದನ್ನು ಕೂಡ ಖಾಸಗಿ ಶಾಲೆಗಳು ಮಾಡ್ಕೊಬಿಟ್ಟಿದ್ದಾವೆ. ಅಂದ್ರೆ ಮಗು ಓದೋದ್ಕಿಂತ ತಂದೆ ತಾಯಿಗಳು ಓದಿರ್ಬೇಕು ಅಂತ, ಅವ್ರು ಓದಿದ್ರೆ ಮಗುವನ್ನ ಅವ್ರು ಓದಿಸ್ಕೋತಾರೆ ಅನ್ನೋ ಭಾವನೆಯಲ್ಲೇ ಕೆಲವು ಸಂಸ್ಥೆಗಳು ನೋಡ್ತವೆ. ಈ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಈ ಏನು ಸಿಟಿ ನಡೆಸ್ತಾರೆ, ಸಂದರ್ಶನ ನಡೆಸ್ತಾರೆ, ಇದನ್ನ ಮಾಡುವಾಗಿಲ್ಲ, ನಿಷೇಧಿಸಲಾಗಿದೆ. ಇದು ಬಹುತೇಕ ಹಿಂದೆನೂ ಕೂಡ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದ್ರು ಕೂಡ ಯಾರು ಪಾಲನೆ ಮಾಡ್ತಿರ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಇದನ್ನ ಈಗ ಕಡ್ಡಾಯ ಮಾಡಿದ್ದಾರೆ, ಪಾಲನೆ ಮಾಡುವುದು ಕೂಡ ಕಡ್ಡಾಯ ಅಂತ ಹೇಳಿದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ಚಾಲ್ತಿಗೆ ಬರುತ್ತೆ, ಎಲ್ಲಾ ಶಿಕ್ಷಣ ಸಂಸ್ಥೆಗಳು ಯಾವ ಮಟ್ಟಕ್ಕೆ ಇದನ್ನ ಬಹಳ ಕಡ್ಡಾಯವಾಗಿ ಪಾಲನೆ ಮಾಡ್ತವೆ, ಸರ್ಕಾರ ಯಾವ ರೀತಿ ಅವ್ರ ಮೇಲೆ ಕಣ್ಣನ್ನ ಇಟ್ಟಿರುತ್ತೆ ಮತ್ತೆ ಮಾಹಿತಿಯನ್ನ ತೆಗೆದುಕೊಳ್ಳುತ್ತೆ ಅನ್ನೋದೇ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಸಂದರ್ಭದಲ್ಲಿ ಸರ್ಕಾರಗಳು ಕಾಯ್ದೆಗಳನ್ನ ಮಾಡ್ಬಿಡ್ತವೆ, ಆದ್ರೆ ಅದು ನಡೀತಾ ಇದೆಯಾ, ಅದು ಪಾಲನೆ ಆಗ್ತಾ ಇದೆಯಾ ಅಂತಕ್ಕಂತ ಮಾಹಿತಿಯನ್ನ ಕಲೆ ಹಾಕುವಲ್ಲಿ ವಿಫಲ ಆಗಿರ್ತವೆ. ಇಲ್ಲೇ ದೊಡ್ಡ ಸಮಸ್ಯೆ ಆಗಿರೋದು ಖಾಸಗಿ ಸಂಸ್ಥೆಗಳಲ್ಲಿ. ಅವ್ರಿಗೆ ಬಂದಂಗೆ ನಡ್ಕೊಳ್ತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಕೂಡ ನೋಡ್ಬೋದು. ಆದರೆ ಎಷ್ಟೋ ಪೋಷಕರಲ್ಲಿ ಈಗ ಬೇಸರ ಇದೆ. ಏನಪ್ಪಾ ಅಂತ ಹೇಳಿದ್ರೆ ಆಲ್ರೆಡಿ ಅಡ್ಮಿಷನ್ಗಳು ಮುಗ್ದೋಗಿದಾವೆ, ಎಲ್ಲ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ನಲ್ಲೇ ಮುಗಿಸ್ಬಿಡ್ತಾರೆ. ನೀವು ಈಗ ಈ ಒಂದು ಕಡ್ಡಾಯ ಅಂತಕ್ಕಂಥದ್ದನ್ನ ಈ ವರ್ಷದ ಮಟ್ಟಿಗೆ ಅಂದ್ರೆ ಇಪ್ಪತ್ತೈದು ಇಪ್ಪತ್ತಾರರ ಮಟ್ಟಿಗೆ ಹಾಕಿದ್ರೆ ಎಷ್ಟು ಪ್ರಯೋಜನ ಆಗುತ್ತೆ, ಇದು ಎಷ್ಟು ಒಂದು ಮೂಲಭೂತವಾಗಿ ಅಪ್ಲೈ ಆಗುತ್ತೆ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಮಾಡ್ತಿದ್ದಾರೆ. ಏನೇ ಇರ್ಲಿ, ಇದು ಕಡ್ಡಾಯ ಮಾಡ್ಬೇಕು ಅಂತಕ್ಕಂಥದ್ದನ್ನ ಸರ್ಕಾರ ಖುದ್ದು ನೋಡುವುದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದೆಷ್ಟರ ಮಟ್ಟಿಗೆ ಚಾಲ್ತಿಗೆ ಬರುತ್ತೆ, ಚಾಲ್ತಿಗೆ ಬರೋದಿಲ್ವಾ ಅಂತಕ್ಕಂಥದ್ದನ್ನ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇನ್ನೇನಾದ್ರೂ ವಿಷಯ ಬೇಕಾದ್ರೆ ಕಾಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. Thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.